ನ್ಯೂಸ್ ಅಟ್ ಒನ್ಗೆ ಸ್ವಾಗತ. ನಾನು ರಾಕೇಶ್. ಮೊದಲಿಗೆ ಹೆಡ್ಲೈನ್ಸ್. ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ವಿರೋಧ, ಸಂಸದ ಬಿವೈಆರ್ ಮನೆಗೆ ಮುತ್ತಿಗೆ ಹಾಕಲು ಯತ್ನ, ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಪೊಲೀಸ್ ವಶಕ್ಕೆ. ಸಂಪುಟ ಸೇರ್ಪಡೆ ಬೆನ್ನಲ್ಲೇ eshwarappa ಟೆಂಪಲ್ ರನ್, ಕುಟುಂಬ ಸಮೇತರಾಗಿ ತಾಯಿ ಚಾಮುಂಡೇಶ್ವರಿ ದರ್ಶನ, ಸುತ್ತೂರು ಶ್ರೀಗಳ ಆಶೀರ್ವಾದ ಪಡೆದ ಸಚಿವ. ಆಗುಂಬೆ ಘಾಟಿಯಲ್ಲಿ ತಪ್ಪಿದ ಭಾರೀ ದುರಂತ, ಏರ್ಪಿನ್ ಬೆಂಡ್ನಲ್ಲಿ ನಿಯಂತ್ರಣ ತಪ್ಪಿದ ಕ್ಯಾಂಟರ್, ಪ್ರಾಣಾಪಾಯದಿಂದ ಚಾಲಕ ಪಾರು. ತೈಲ ಬೆಲೆ ಏರಿಕೆ, ಕೇಂದ್ರ ಸರ್ಕಾರದ ಜನವಿರೋಧಿ ನೀತಿ ಹಾಗೂ ಹೊಸದಾಗಿ ಜಾರಿಗೆ ತಂದಿರುವ ಕಾನೂನುಗಳನ್ನು ವಿರೋಧಿಸಿ shivamogga ಜಿಲ್ಲಾ ಯುವ ಕಾಂಗ್ರೆಸ್ನಿಂದ ಸಂಸದರ ಮನೆಗೆ ಮುತ್ತಿಗೆ ಹಾಕಲು ಯತ್ನಿಸಲಾಯಿತು. ವಿನೋಬನಗರದಲ್ಲಿರುವ ಸಂಸದರ ಮನೆಗೆ ಮುತ್ತಿಗೆ ಹಾಕಲು ಪ್ರಯತ್ನಿಸಿದ ಕಾಂಗ್ರೆಸ್ ಕಾರ್ಯಕರ್ತರನ್ನು ಪೊಲೀಸರು ತಡೆದು ವಶಕ್ಕೆ ಪಡೆದರು. ಇದಕ್ಕೂ ಮುನ್ನ ಮಾತನಾಡಿದ ಯುವ ಕಾಂಗ್ರೆಸ್ ಪ್ರಮುಖರು, ಕೇಂದ್ರ ಸರ್ಕಾರ ಜನವಿರೋಧಿ ನೀತಿ ಅನುಸರಿಸುತ್ತಿದೆ, ತೈಲ ಬೆಲೆ ಏರಿಕೆಯಿಂದ ಜನಸಾಮಾನ್ಯರಿಗೆ ಭಾರೀ ಹೊರೆಯಾಗಿದೆ. ಅಲ್ಲದೆ ರಾಜ್ಯದ ಸಂಸದರು ಸಂಸತ್ ಅಧಿವೇಶನದಲ್ಲಿ ತುಟಿ ಬಿಚ್ಚುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಪ್ರಜಾಪ್ರಭುತ್ವದ ಕಲ್ಲು ಕಗ್ಗೊಲೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ ಆತ್ಮೀಯ ನನ್ನ ನೆಚ್ಚಿನ ಯುವ ಕಾಂಗ್ರೆಸ್ನ ಸ್ನೇಹಿತರೆ, ಏನಿವತ್ತು ಪರಿಹಾರ ಆಗಿರ್ಬೋದು, ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂತಹ ಜಿ ಎಸ್ ಟಿ ಹಣ ಆಗಿರ್ಬೋದು, ಪಂಪ್ ಗಳಿಗೆ ವಿದ್ಯುತ್ ದರ ಮಸೂದೆಯನ್ನು ತಿದ್ದುಪಡಿ ಮಾಡಿ ರೈತರ
ಕೇಂದ್ರ ಬಿಜೆಪಿ ಸರ್ಕಾರ ಜನ ವಿರೋಧಿ ನೀತಿಗೆ ಪ್ರಜಾಪ್ರಭುತ್ವದ ಕಲ್ಲು ಕಗ್ಗೊಲೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ.
ಆತ್ಮೀಯ ನನ್ನ ನೆಚ್ಚಿನ ಯುವ ಕಾಂಗ್ರೆಸ್ನ ಸ್ನೇಹಿತರೆ, ಏನಿವತ್ತು ಪರಿಹಾರ ಆಗಿರ್ಬೋದು, ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂತಹ ಜಿ ಎಸ್ ಟಿ ಹಣ ಆಗಿರ್ಬೋದು, ರೈತರ ಪಂಪ್ಸೆಟ್ಗಳಿಗೆ ವಿದ್ಯುತ್ ದರ ಮಸೂದೆಯನ್ನು ತಿದ್ದುಪಡಿ ಮಾಡಿ ರೈತರ
ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲಿಕ್ಕೆ Kannada Medium ಜೊತೆ ಮಾಜಿ ಶಾಸಕರಾದ ಪ್ರಸನ್ನ ಕುಮಾರ್ ಅವರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡೋಣ. ನಮಸ್ಕಾರ ಪ್ರಸನ್ನ ಕುಮಾರ್ ಅವರೇ.
ನಮಸ್ತೆ ಸರ್.
ಇವತ್ತಿನ ಪ್ರತಿಭಟನೆಗೋಸ್ಕರ ಪ್ರತಿಭಟನೆ ಮಾಡಿದ್ರಿ.
ಜನಸಾಮಾನ್ಯರಿಗೆ ನೂರಾರು ಸುಳ್ಳನ್ನ ಹೇಳಿ ಅಧಿಕಾರಕ್ಕೆ ಬಂದಂತಹ ಮತ್ತು ಅತಿ ಹೆಚ್ಚು ಎಂ ಪಿಗಳನ್ನ ಕೊಟ್ಟಿರುವಂತಹ ಕರ್ನಾಟಕ ರಾಜ್ಯ, ಇವರೆಲ್ಲರೂ ಕೂಡ ಅಲ್ಲಿ ಹೋಗಿ ದೆಹಲಿಯಲ್ಲಿ ಲೋಕಸಭೆಯಲ್ಲಿ, ಇನ್ಕ್ಲೂಡಿಂಗ್ ನಮ್ಮ ರಾಘವೇಂದ್ರ shivamogga ಜಿಲ್ಲೆಯವರು, ಸಾಮ ಜನಸಾಮಾನ್ಯರಿಗೆ ಆಗ್ತಾ ಇರುವಂತಹ ತೊಂದರೆ ತೊಂದರೆಗಳ ಬಗ್ಗೆ ಮಾತನಾಡದೇ ಇರೋದು, ಎಲ್ಲ ವರ್ಗದ ಜನರಿಗೆ ಆಗ್ತಾ ಇರೋ ತೊಂದರೆಗಳ ಬಗ್ಗೆ ಮತ್ತು ಪೆಟ್ರೋಲ್ ಮತ್ತು ಗ್ಯಾಸ್ ಸಿಲಿಂಡರ್ಗಳ ಬೆಲೆ ಏರಿಕೆ ಬಗ್ಗೆ ಯಾರು ಕೂಡ ಮಾತನಾಡದೇ ಇರುವಂತಹ ದುರಂತ ಜಾಣ ಕುರುಡು ಈ ಮೌನವನ್ನ ಎಚ್ಚರಿಸಲಿಕ್ಕೋಸ್ಕರ ಎಚ್ಚರಿಕೆಗೋಸ್ಕರ ಇವತ್ತು ಯುವ ಮಿತ್ರರೆಲ್ಲ ಸೇರಿ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಅಲ್ಲ, ಪೆಟ್ರೋಲ್ ಬೆಲೆ ಕೂಡ ಹೆಚ್ಚಾಗಿರ್ತಕ್ಕಂಥದ್ದು, ಹಾಗೆ ಡೀಸೆಲ್ ಬೆಲೆ,
ಇದು ಮಾಧ್ಯಮದ ಮೂಲಕ ಅಟ್ಲೀಸ್ಟ್ ಇಲ್ಲ ಇಲ್ಲ ಅವ್ರ ಮನೆಗೇನು ಕಲ್ ತಗೊಂಡು ಹೊಡಿಯಕ್ಕೋ ಕೋಲ್ ತಗೊಂಡು ಹೋಗೋ ಏನೋ ಹೋಗಿರ್ಲಿಲ್ಲ. ಪೊಲೀಸ್ನವ್ರನ್ನ ಅವರ ಏಜೆಂಟ್ರಂತೆ ಅಡ್ಡ ನಿಲ್ಲಿಸ್ಕೊಂಡು ವಾಪಸ್ ಕಳ್ಸಿರುವಂತ ಘಟನೆ ನಡೆದಿದೆ.
ಹಾಗೆ ತೈ ತೈಲ ತೈಲ ಬೆಲೆ ಕೂಡ ಏರಿಕೆ ಆಗಿದೆ. ಪೆಟ್ರೋಲು, ಡೀಸೆಲ್ ಮತ್ತು ಗ್ಯಾಸ್ ಬೆಲೆಯು ಕೂಡ ಏರಿಕೆ ಆಗಿರ್ತಕ್ಕಂಥದ್ದು. ಮುಂದೆ ನಿಮ್ಮ ಹೋರಾಟದ ಸ್ವರೂಪ ಹೇಗಿರಲಿದೆ?
ಏರಿಕೆ ಎಲ್ಲ ಇನ್ನೂ ಓಡ್ತಾನೆ ಇದೆ ನಾಗಾಲೋಟದಲ್ಲಿ. ಇವ್ರು ಯಾರು ತುಟಿ ಬಿಚ್ತಾ ಇಲ್ಲ. ಅಲ್ಲಿ ಮುಂದೆ ಎಲ್ಲಿ ಟಿಕೆಟ್ ಸಿಕ್ಕಲ್ಲೋ ಅಂತೇಳಿ ಹೆದರ್ಕೊಂಡು ಮಾತನಾಡಕ್ಕೆ ರೆಡಿ ಇಲ್ಲ. ಸ್ವಲ್ಪ ಮಾತನಾಡಿ ಅನ್ನೋದಕ್ಕೆ ಜ್ಞಾಪಿಸಕ್ಕೆ ಈ ಪ್ರತಿಭಟನೆ. ಇಂಥ ಪರಿಸ್ಥಿತಿಯಲ್ಲಿ ಈ ರಾಜ್ಯದ ಜನ ಇರುವಂತ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಯುವಕ ಕಾಂಗ್ರೆಸ್ ಎಚ್ಚರಿಕೆಯನ್ನ ಕೊಟ್ಟಿರೋದಿರ್ಬೋದು. ಮುಂದಿನ ದಿನಗಳಲ್ಲಿ ಓಟ್ ಹಾಕಿದ ಪ್ರತಿಯೊಬ್ಬರು, ಓಟ್ ಹಾಕಿರೋರು, ಹಾಕದೇ ಇರೋರು, ಎಲ್ಲ ಜನಸಾಮಾನ್ಯರು ನಿಮ್ಮನ್ನ ದೂರ ಇಡುವಂತ ಪರಿಸ್ಥಿತಿ ನಿರ್ಮಾಣ ಅವರೇ ಅವರಾಗಿ ಮಾಡ್ಕೋತಾ ಇದ್ದಾರೆ.
ಅಗತ್ಯ ವಸ್ತುಗಳ ಬೆಲೆ ಕೂಡ ಏರಿಕೆ ಆಗ್ತಾ ಇದೆ. ಪ್ರತಿನಿತ್ಯ ನಾವು ನೋಡ್ತಾ ಇದೀವಿ, ಸಾಮಾನ್ಯ ಮನುಷ್ಯ ಬೆಲೆ ಏರಿಕೆಯಿಂದ ತತ್ತರಿಸಿ ಹೋಗಿದ್ದಾನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಹೋರಾಟದ ಸ್ವರೂಪ ಹೇಗಿರಲಿದೆ?
ಇದನ್ನ ತೀಕ್ಷ್ಣ ಮಾಡ್ತೀವಿ. ಅವರು ಪೊಲೀಸ್ನವ್ರನ್ನ ಇಟ್ಕೊಂಡು ಅದನ್ನ ತಡೆಗಟ್ಟೋ ಪ್ರಯತ್ನ ಮಾಡ್ತಾರೆ. ಇದೆಲ್ಲವೂ ಅವರಿಗೆ ಕಾಮನ್ ಆಗಿ ಹೋಗಿದೆ. ಅವ್ರಿಗೆ ಏನಿದ್ರು ಅಧಿಕಾರ ಉಳಿಸ್ಕೊಳೋದು, ಆ ಭ್ರಷ್ಟಾಚಾರ ಮಾಡೋದು ಜನ ಕಾಮನ್ ಆಗಿ ನೋಡ್ತಾ ಇರುವಂತದ್ದು ನಡೀತಾ ಇದೆ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಪ್ರಸನ್ನ ಕುಮಾರ್ ಅವರೇ.
ನಿಮ್ಮ ಮೂಲಕ ಮತ್ತೊಮ್ಮೆ ಜನಸಾಮಾನ್ಯರಿಗೆ ಕೂಡ ಹೇಳಲಿಕ್ಕೆ ಬಯಸ್ತೇನೆ, ನಿಮ್ಮ ನಿಮ್ಮ ರೀತಿಯಲ್ಲಿ ನಿಮ್ಮದೇ ಆದ ದಾಟಿಯಲ್ಲಿ ನಿಮ್ಮ ಈ ಅವರಿಗೆ ಬಿಸಿ ಮುಟ್ಟಿಸುವಂತ ಕೆಲಸವನ್ನ ಮಾಡಿ ಅಂತೇಳಿ ನಾನು ಕೂಡ ನಿಮ್ಮ ಮೂಲಕ ಜನಸಾಮಾನ್ಯರಿಗೂ ಕೂಡ ನಾನು ಕರೆಯನ್ನ ಕೊಡ್ತೇನೆ.
ಖಂಡಿತ ಖಂಡಿತವಾಗ್ಲೂ ಸರ್, ಧನ್ಯವಾದಗಳು.
ಧನ್ಯವಾದಗಳು. ಧನ್ಯವಾದ.
ರಾಜ್ಯಕ್ಕೆ ಬರ್ತಾ ಇರ್ತಕ್ಕಂತಹ ಜಿ ಎಸ್ ಟಿ ಹಣ ಆಗಿರ್ಬೋದು, ಇದರ ಪಂಪ್ಸೆಟ್ಗಳಿಗೆ ವಿದ್ಯುತ್ ಹಣ ಮಸೂದೆಯನ್ನು ತಿದ್ದುಪಡಿ ಮಾಡಿ ರೈತರ ಪಂಪ್
ಕಾಂಗ್ರೆಸ್ ಪಾರ್ಟಿ ಜಿಂದಾಬಾದ್, ಯೂತ್ ಕಾಂಗ್ರೆಸ್ ಜಿಂದಾಬಾದ್, ಯೂತ್ ಕಾಂಗ್ರೆಸ್.
ಓಟನ್ನು ಪಡೆದು ಅತಿ ಹೆಚ್ಚು ಸಂಖ್ಯೆಯಲ್ಲಿ ಲೋಕಸಭಾ ಸದಸ್ಯರು ನಮ್ಮ ರಾಜ್ಯದಿಂದ ಲೋಕಸಭೆಗೆ ಆಯ್ಕೆಯಾದರು. ಧರ್ಮ ಜಾತಿಗಳ ಹೆಸರಿನಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಆಯ್ಕೆಯಾದವರು ಕರ್ನಾಟಕ ರಾಜ್ಯದಿಂದ ದೆಹಲಿಗೆ ಹೋಗಿ ಲೋಕಸಭೆಯಲ್ಲಿ ಮೌನವಾಗಿ ಜಾಣ ಕುರುಡನ್ನು ತೋರಿಸ್ತಾ ಇದ್ದಾರೆ. ಕಾರಣ ಏನಪ್ಪಾ ಅಂತಂದ್ರೆ ಮೋದಿಯ ಭಯ, ಎಲ್ಲಿ ನಮಗೆ ಮುಂದಿನ ಸಲ ಟಿಕೆಟ್ ಸಿಗೋದಿಲ್ವೋ ಅನ್ನೋದು. ಅವರನ್ನ ಗೆಲ್ಲಿಸಿದ ಜನಗಳ ಎಲ್ಲ ವರ್ಗದ, ಬಡವರ್ಗ, ಮಧ್ಯಮ ವರ್ಗ, ಶ್ರೀಮಂತ ವರ್ಗ, ಕೂಲಿ ಕಾರ್ಮಿಕರು, ಯಾವುದೇ ವರ್ಗದವರು ಕೂಡ ಇವತ್ತು ನೆಮ್ಮದಿಯಿಂದ ಜೀವನವನ್ನ ಮಾಡಲಿಕ್ಕೆ ಆಗ್ತಾ ಇಲ್ಲ. ನೀವು ಮಾತಾಡಿ, ನಮ್ಮ ರಾಜ್ಯದ ಪಾಲನ್ನ ಕೊಡಿಸಿಕೊಡಿ, ನಮ್ಮ ಜಿ ಎಸ್ ಟಿ ಇರ್ಬೋದು, ಮತ್ತೊಂದು ಯಾವುದೇ ರೀತಿಯ ಸಹಾಯ ಕೇಂದ್ರ ಸರ್ಕಾರದಿಂದ ರಾಜ್ಯಕ್ಕೆ ಇಲ್ಲ. ಸಹಾಯ ಇಲ್ಲ ಅಂದ್ರೂ ಹೋಯ್ತು, ಮತ್ತೆ ದಂಡದ ಮೇಲೆ ದಂಡಗಳನ್ನು ವಸೂಲಿ ಮಾಡುವಂತ ಕೆಲಸವನ್ನ ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಅದಕ್ಕೋಸ್ಕರ ಆಯಾ ಜಿಲ್ಲೆಯ ಲೋಕಸಭಾ ಸದಸ್ಯರ ಮನೆಗಳ ಮುಂದೆ ಹೋಗಿ ಅವರಿಗೆ ನಾವೆಲ್ಲ ಇದೀವಿ ಕೇಳಲಿಕ್ಕೆ ಅಂತ ಎಚ್ಚರಿಕೆಯ ಅನ್ನ ಕೊಡೋ ನಿಟ್ಟಿನಲ್ಲಿ ನಾವು ಇವತ್ತು ಎಲ್ಲರೂ ಕೂಡ ನಮ್ಮ ಯುವಕ ಯುವ ಮಿತ್ರರೆಲ್ಲ ಸೇರಿ ಯುವಕ ಕಾಂಗ್ರೆಸ್ನವರು ಪಾರ್ಲಿಮೆಂಟ್ ಸದಸ್ಯರ ಮನೆ ಹತ್ರ ಹೋಗಬೇಕು ಅಂತ ಹೊರಟಾಗ ಅವರ ಏಜೆಂಟರಂತೆ ವರ್ತಿಸ್ತಾ ಇದೆ ಪೊಲೀಸ್ ಇಲಾಖೆ.
ಆಗುಂಬೆ ಘಾಟಿಯಲ್ಲಿ ಚಾಲಕನ ನಿಯಂತ್ರಣ ತಪ್ಪಿದ ಕ್ಯಾಂಟರ್ ಒಂದು ರಸ್ತೆ ಬದಿಯ ತಡೆಗೋಡೆ ದಾಟಿದೆ. ಆದರೆ ಕೂದಲೆಳೆ ಅಂತರದಲ್ಲಿ ಸಂಭವಿಸಬಹುದಾಗಿದ್ದ ಭಾರೀ ಅನಾಹುತ ತಪ್ಪಿದೆ. ಕ್ಯಾಂಟರ್ ಶಿವಮೊಗ್ಗದಿಂದ ಉಡುಪಿಗೆ ತೆರಳುತ್ತಿತ್ತು. ಮಳೆಯ ಕಾರಣ ಮಂಜು ಮುಸುಕಿದ ವಾತಾವರಣವಿತ್ತು. ಹಾಗಾಗಿ ಚಾಲಕನ ನಿಯಂತ್ರಣ ತಪ್ಪಿದ ಕ್ಯಾಂಟರ್ ತಡೆಗೋಡೆಗೆ ಗುದ್ದಿದೆ ಎನ್ನಲಾಗಿದೆ. ಚಾಲಕನ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ.
ಹೋಗಿ ಹೋಗಿ. ಏನು ಬ್ರೇಕ್ ಹಿಡ್ದಿಲ್ವಾ ಅಂತ
ಏನೋ ಆಗಿರುತ್ತೆ.
ಸೀದಾ ಹೋಗ್ಬಿಟ್ಟೆ ಅನ್ಸ. ಯಬ್ಬ, ಅವನು ನಿಜವಾಗ್ಲ ಹೆಂಗಾಗಿ ಬೇಡ್ರಿ ಅವನಿಗೆ.
ಹ್ಞೂ ಜೀವ ಅಷ್ಟು ನಿಂತಿದೆಯಲ್ಲ ಅಲ್ಲಿಗೆ.
ಹ್ಞೂ ಹೋಗು ಹೋಗು ಹೋಗು.
ಈಗಾಗಿದೆ ಅಷ್ಟು ಜಸ್ಟ್. ಹ್ಞೂ ಕಾಣ್ತಾ ಉಂಟಾ? ಕಾಣ್ತಾ ಉಂಟಾ? ಶೇ ಫೋಟೋ ಹೊಡ್ಕೊಂಡ್ರಾ?
ಹ್ಞೂ ಹೋಗಿ ಹೋಗಿ.
ಏನು ಬ್ರೇಕ್ ಹಿಡ್ದಿಲ್ವಾ ಅಂತ.
ಏನೋ ಆಗಿರುತ್ತೆ.
ಸೀದಾ ಹೋಗ್ಬಿಟ್ಟೆ ಅನ್ಸ. ಯಬ್ಬ, ಅವನು ನಿಜವಾಗ್ಲ ಹೆಂಗಾಗಿ ಬೇಡ್ರಿ ಅವನಿಗೆ.
ಹ್ಞೂ, ಜೀವ ಅಷ್ಟು ನಿಂತಿದೆಯಲ್ಲ ಅಲ್ಲಿಗೆ.
ಹ್ಞೂ.
shivamogga ಮತ್ತು ಯಶವಂತಪುರ ನಡುವೆ ಆಗಸ್ಟ್ ಹತ್ತರಿಂದ ನೈಋತ್ಯ ರೈಲ್ವೆ ವಿಭಾಗವು ಹೊಸದೊಂದು ರೈಲು ಸಂಚಾರ ಆರಂಭಿಸಲಿದೆ. ನಿತ್ಯವೂ ರೈಲು shivamogga ಯಶವಂತಪುರ ನಡುವೆ ಸಂಚಾರ ಆರಂಭಿಸಲಿದೆ. ಈ ಮಾರ್ಗದಲ್ಲಿ ಹೊಸ ರೈಲು ಬಿಟ್ಟ ಹಿನ್ನೆಲೆ shivamogga ಜನತೆಯ ಪರವಾಗಿ ಕೇಂದ್ರ ರೈಲ್ವೆ ಸಚಿವರಿಗೆ ಹಾಗೂ ಅಧಿಕಾರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಸಂಸದ ಬಿ ವೈ ರಾಘವೇಂದ್ರ ಧನ್ಯವಾದ ತಿಳಿಸಿದ್ದಾರೆ. ಈಗೊಂದು ಪುಟ್ಟ ವಿರಾಮ ವಿರಾಮದ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
Kannada medium ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಪ್ರಜಾಮತ ಸಂಜೆ ಆರಕ್ಕೆ.
ನೀವು ನೋಡ್ತಾ ಇದ್ದೀರಾ Kannada medium twenty four into seven, ಸಂಭವಿಸು ಸಮಸ್ತರ ನಡುವೆ.
ಪ್ರಜಾಮತ ಸಂಜೆ ಆರಕ್ಕೆ.
ಹಾಯ್ shivamogga, ಏನ್ ಸಮಾಚಾರ ಸಂಜೆ ಐದಕ್ಕೆ.
ಕರುಣಾಳು ಬಾ ಬೆಳಕೆ ಬೆಳಗ್ಗೆ ಏಳಕ್ಕೆ. ಕರುಣಾಳು ಬಾ ಬೆಳಕೆ ಬೆಳಗ್ಗೆ ಏಳಕ್ಕೆ.
ಮಲೆನಾಡಿಗರ ಪ್ರೀತಿಯ ವಿಧಾತ್ರಿ ಭವನದ ಮತ್ತೊಂದು ಶಾಖೆ ಆರಂಭ. ಶಿವಮೊಗ್ಗದ ವಿನೋಬ ನಗರದಲ್ಲಿ ಹೆಮ್ಮೆಯಿಂದ ಅರ್ಪಿಸುತ್ತಿದೆ ನಾಲ್ಕನೇ ಶಾಖೆ. ಉತ್ತರ ದಕ್ಷಿಣ ಭಾರತ ಶೈಲಿಯ ಎಲ್ಲ ಆಹಾರ ಇಲ್ಲಿ ಲಭ್ಯ. ರಾಸಾಯನಿಕ ರಹಿತ ಮನೆ ಮಾದರಿ ಆಹಾರ, ಮನಸ್ಸಿಗೆ ಮುದ ನೀಡುವ ಒಳಾಂಗಣ, ಕೌಟುಂಬಿಕ ಹಾಗೂ ಸಮುದಾಯದ ಕಾರ್ಯಕ್ರಮಗಳಿಗೆ ಪಾರ್ಟಿ ಹಾಲ್, ಸ್ನೇಹಿತರೊಂದಿಗೆ ಸಮಯ ಕಳೆಯಲು ಕೆಫಿಟೇರಿಯಾ, ವೈವಿಧ್ಯಮಯ ಬೇಕರಿ ತಿನಿಸುಗಳು ಇವೆಲ್ಲವೂ ಈಗ ವಿನೋಬ ನಗರ ಪೊಲೀಸ್ ಚೌಕಿ ಬಳಿ ಶುರುವಾಗಿರೋ ವಿಧಾತ್ರಿ ಭವನದಲ್ಲಿ. ಕುಟುಂಬ ಸಮೇತ ಆಗಮಿಸಿ ನಿಮ್ಮ ಅತ್ಯುತ್ತಮ ಸಮಯವನ್ನು ಸ್ಮರಣೀಯವಾಗಿಸಿಕೊಳ್ಳಿ. ವಿಧಾತ್ರಿ ಭವನ, ಥೇ ಮನೆತರ.
Kannada medium ಸ್ಪೆಷಲ್ ರಾತ್ರಿ ಒಂಬತ್ತು ಮೂವತ್ತಕ್ಕೆ. ಪ್ರಜಾಮತ ಸಂಜೆ ಆರಕ್ಕೆ.
ವಿರಾಮದ ನಂತರ ನ್ಯೂಸ್ ಅಟ್ ಒನ್ಗೆ ಮತ್ತೊಮ್ಮೆ ಸ್ವಾಗತ. ಮಳೆಯ ಕಾರಣ ಕೆಳಗೆ ಬಿದ್ದಿದ್ದ ವಿದ್ಯುತ್ ತಂತಿ ತುಳಿದು ಮೂರು ಜಾನುವಾರುಗಳು ಸಾವನ್ನಪ್ಪಿವೆ.
ಸ್ನೇಹಿತರೆ.
ತುಮರಿ ಬಳಿಯ ಅರಬಳ್ಳಿಯಲ್ಲಿ ಈ ಅವಘಡ ಸಂಭವಿಸಿದೆ. ತಂತಿ ಬಿದ್ದಿದ್ದ ಸಂದರ್ಭ ಸಾರ್ವಜನಿಕರ ಸಮಯ ಪ್ರಜ್ಞೆಯಿಂದ ದೊಡ್ಡ ದುರಂತವೊಂದು ತಪ್ಪಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಏಳು ಗಂಟೆ ಸುಮಾರಿಗೆ ನಮ್ಮ ರೈತರುಗಳು ಜಾನುವಾರುಗಳನ್ನ ಮೇವಿಗೆ ಬಿಟ್ಟಂತಹ ಸಂದರ್ಭದಲ್ಲಿ ನಿನ್ನೆ ತಡರಾತ್ರಿ ಇರಬಹುದು ಬಹುಶಃ ಬಿದ್ದಿರ್ತಕ್ಕಂಥ ಗಾಳಿ ಮಳೆ ಸಂದರ್ಭದಲ್ಲಿ ಆ ಭಾಗದಲ್ಲಿ ಕಾಣ್ತಾ ಇರ್ತಕ್ಕಂತಹ ಒಣ ಮರ ಏನಿದೆ ಆ ಒಣ ಮರ ಲೈನ್ ಮೇಲೆ ಬಿದ್ದು ಮೂರು ಜಾನುವಾರುಗಳು ಅಸುನೀಗಿದ್ದಾವೆ ಅಸುನೀಗಿದ್ದಾವೆ. ಅದರಲ್ಲಿ ಒಂದು ಗಬ್ಬದ ದನ ಇದೆ, ಎರಡು ಹೋರಿಗಳಿದ್ದಾವೆ. ಒಟ್ಟು ಮೂರು ದನ ಬೆಳಗ್ಗೆ ಪ್ರಾಣ ಬಿಟ್ಟಿದ್ದಾವೆ. ಇಲ್ಲಿ ಗ್ರಾಮಸ್ಥರುಗಳು ಸಾಕಷ್ಟು ಜನ ಅರಬಳ್ಳಿ ಗ್ರಾಮಸ್ಥರುಗಳು ಈಗಾಗಲೇ ಸ್ಥಳಕ್ಕೆ ಬಂದಿದ್ದಾರೆ. ಈ ಭಾಗದ ಗ್ರಾಮ ಪಂಚಾಯತ್ ಮೆಂಬರ್ ಆಗಿರ್ತಕ್ಕಂತಹ ಶ್ರೀಧರ್ ಚುಟಿಕೇರಿ ಅವರು ಬಂದಿದ್ದಾರೆ. ಹಾಗೆಯೇ ಮೆಸ್ಕಾಂ ಡಿಪಾರ್ಟ್ಮೆಂಟ್ ವತಿಯಿಂದ ಜೈ ಅವರು, ಶ್ರೀಧರ್ ಅವರು ಬಂದಿದ್ದಾರೆ, ಇನ್ಚಾರ್ಜ್ ಇದ್ದಾರೆ ಅವರು ಅವರು ಬಂದಿದ್ದಾರೆ. ಜೊತೆಗೆ ಅವರ ಸಿಬ್ಬಂದಿಗಳು ಬಂದಿದ್ದಾರೆ ಮತ್ತು ಊರಿನ ಎಲ್ಲ ಪ್ರಮುಖರುಗಳು ಕೂಡ ಬಂದಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ಈಗ ಅವಘಡ ಸಂಭವಿಸಿದ ಬಗ್ಗೆ ಇಡೀ ಗ್ರಾಮಸ್ಥರು ದುಃಖವಾಗಿದೆ ಮತ್ತು ಸರ್ಕಾರವನ್ನ ಒತ್ತಾಯಿಸ್ತಾ ಇದ್ದಾರೆ. ಯಾರು ಯಾವ ರೈತರಿಗೆ ಇದು ಹಾನಿಯಾಗಿದೆ, ನಷ್ಟ ಆಗಿದೆ, ಆ ನಷ್ಟವನ್ನ ಸರ್ಕಾರ ಭರಿಸ್ಕೊಡ್ಬೇಕು ಅನ್ನುವಂತಹ ವಿಚಾರದಲ್ಲಿ ಗ್ರಾಮಸ್ಥರು ಸರ್ಕಾರವನ್ನ, ಮಾನ್ಯ ಶಾಸಕರು, ಸಂಸದರು ಒಳಗೊಂಡಿರ್ತಕ್ಕಂಥ ನಮ್ಮ ಜನಪ್ರತಿನಿಧಿಗಳನ್ನ ಒತ್ತಾಯಿಸ್ತಾ ಇದ್ದಾರೆ. ಜೊತೆಗೆ ನನ್ನ ಗೆಳೆಯರಾಗಿರ್ತಕ್ಕಂಥ ಗಣಪತಿ ಅವರು ಇದ್ದಾರೆ, ನಿನ್ನೆ ನನ್ನ ಜೊತೆಗೆ ಸ್ಥಳಕ್ಕೆ ಬಂದಿದ್ದಾರೆ. ನಾವೆಲ್ಲರೂ ಕೂಡ ಒಕ್ಕೊರಲಿನಿಂದ ಇದನ್ನ ಹೇಳ್ತಾ ಇದ್ದೇವೆ. ಹಾಗೂ ಇನ್ನೂ ಒಂದು ಈ ಸಂದರ್ಭದಲ್ಲಿ ಹೇಳಬೇಕಾಗಿರ್ತಕ್ಕಂಥದ್ದು, ಮೆಸ್ಕಾಂ ಡಿಪಾರ್ಟ್ಮೆಂಟ್ ವತಿಯಿಂದ ಲೈನ್ ಕ್ಲಿಯರೆನ್ಸ್ ಏನಿದೆ ಅದನ್ನು ಇನ್ನಷ್ಟು ಸ್ಪಷ್ಟವಾಗಿ ಬೇಸಿಗೆ ಟೈಮ್ನಲ್ಲಿ ಮಾಡಬೇಕಿತ್ತು ಅನ್ನುವಂತಹ ಅಭಿಪ್ರಾಯಗಳು ಕೂಡ ಸ್ಥಳದಲ್ಲಿ ಕೇಳಿ ಬಂದಿದೆ. ಒಣ ಮರ ಇದ್ದದನ್ನ ಅದನ್ನ ಮುಂಗಡವಾಗಿ ಮಳೆಗಾಲ ಪೂರ್ವದಲ್ಲಿ ಅದನ್ನ ಕಟ್ ಮಾಡಿದ್ರೆ ಈ ಅವಘಡ ಸಂಭವಿಸ್ತಿರ್ಲಿಲ್ಲ ಅನ್ನುವಂತಹ ಅಭಿಪ್ರಾಯಗಳು ಕೂಡ ಈ ಗ್ರಾಮದಲ್ಲಿ ವ್ಯಕ್ತ ಆಗಿದೆ. ಈ ಇವೆಲ್ಲವುಗಳ ನಡುವೆನೂ ಕೂಡ ಈ ಜಾನುವಾರುಗಳು ಹಸುನಿಗಿರೋದಕ್ಕೆ ನಮ್ಮೆಲ್ಲರ ಸಂತಾಪ ಇದೆ ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ದಾಖಲಿಸ್ತಾ.
ಸಚಿವರಾಗಿ ಐದನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸಿರುವ ಕೆಎಸ್ eshwarappa ಟೆಂಪಲ್ ರನ್ ನಡೆಸಿದರು. ನಾಡಾಧಿದೇವತೆ ಚಾಮುಂಡಿ ಸನ್ನಿಧಾನಕ್ಕೆ ಕುಟುಂಬ ಸಮೇತರಾಗಿ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿ ತಾಯಿಯ ದರ್ಶನ ಪಡೆದರು. ಬಳಿಕ ಮೈಸೂರಿನಲ್ಲಿ ಶ್ರೀ ಸುತ್ತೂರು ಮಠದ ಶ್ರೀಗಳನ್ನ ಕುಟುಂಬ ಸಮೇತರಾಗಿ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಅಲ್ಲದೆ ನೊಣವಿನಕೆರೆ ಶ್ರೀಗಳನ್ನು ಕೂಡ ಭೇಟಿ ಮಾಡಿ ಆಶೀರ್ವಾದ ಪಡೆದರು. ಮೈಸೂರಿನಲ್ಲಿ ಸುದ್ದಿಗಾರರ ಜೊತೆ ಮಾತನಾಡಿದ ಸಚಿವ eshwarappa ಪ್ರತಿಪಕ್ಷ ನಾಯಕ ಸಿದ್ದರಾಮಯ್ಯ ವಿರುದ್ಧ ವಾಗ್ದಾಳಿ ನಡೆಸಿದರು.
ಸರಿನಾ? ಅಡ್ಡ ಬಂದಾಗ ಹಿಂಗೆ ಹೇಳ್ಬಿಟ್ರೆ ಸಾಕು, ಹಿಂದೆ ಹೊಂಟೋಗ್ಬಿಡ್ತೀನಿ ನಾನೇ.
ಬಸವರಾಜ ಬೊಮ್ಮಾಯಿ ಅವರ ಸಚಿವ ಸಂಪುಟದಲ್ಲಿ ಹಿರಿಯೂರಿನ ಶಾಸಕಿ ಪೂರ್ಣಿಮಾ ಶ್ರೀನಿವಾಸ್ ಅವರಿಗೆ ಸ್ಥಾನ ನೀಡುವಂತೆ ಯಾದವ ಗೊಲ್ಲರ ಸಂಘ ಆಗ್ರಹಿಸಿದೆ. ಗೊಲ್ಲ ಯಾದವ ಸಮುದಾಯದ ರಾಜ್ಯದಲ್ಲಿ ಮೂವತ್ತೈದರಿಂದ ನಲವತ್ತು ಲಕ್ಷ ಜನಸಂಖ್ಯೆಯನ್ನು ಹೊಂದಿದೆ. ಸಮುದಾಯದ ಏಕೈಕ ಶಾಸಕಿಯಾಗಿ ಆಯ್ಕೆಯಾಗಿರುವ ಪೂರ್ಣಿಮಾ ಶ್ರೀನಿವಾಸ್ ಅವರಿಗೆ ಬಿಎಸ್ವೈ ಸಂಪುಟದಲ್ಲಿ ಎರಡು ಬಾರಿ ಸಚಿವರಾಗುವ ಅವಕಾಶ ಕೈತಪ್ಪಿದೆ. ಹಾಗಾಗಿ ತಮ್ಮ ಸಂಪುಟದಲ್ಲಿ ಸಚಿವ ಸ್ಥಾನ ನೀಡಬೇಕು ಎಂದು ಮುಖ್ಯಮಂತ್ರಿಗಳನ್ನು ಆಗ್ರಹಿಸಲಾಯಿತು. ಇಲ್ಲವಾದರೆ ರಾಜ್ಯದ ಎಲ್ಲಾ ಜಿಲ್ಲಾ ಮುಖಂಡರ ಸಮ್ಮುಖದಲ್ಲಿ ಹೋರಾಟ ರೂಪಿಸಿ ವಿಧಾನಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ಎಚ್ಚರಿಕೆ ನೀಡಲಾಯಿತು.
ಎರಡು ಸಾರಿ ಅವಕಾಶ ವಂಚಿತರಾಗಿದ್ದು ತಾಳ್ಮೆ.
ಶಾಸಕಿಯಾಗಿರ್ತಕ್ಕಂಥ ಶ್ರೀನಿವಾಸ್ ಪೂರ್ಣಿಮಾ ಅವರಿಗೆ ಕೊನೆಯ ಹಂತದಲ್ಲೂ ಕೂಡ ಅವರಿಗೆ ಟಿಕೆಟನ್ನು ಸಿಗುತ್ತೆ, ಸಚಿವರಾಗ್ತಾರೆ ಅಂಥೇಳಿ ಆಗಿತ್ತು. ಕೊನೆ ಗಳಿಗೆಯಲ್ಲಿ ಅವರಿಗೆ ಅವರು ಸಚಿವ ಸ್ಥಾನವನ್ನು ವಂಚಿತರಾಗಿದ್ದಾರೆ. ಅವರು ಈ ಹಿಂದೆ ಯಡಿಯೂರಪ್ಪನ ಸಂಪುಟದಲ್ಲೂ ಕೂಡ ಇದೇ ರೀತಿ ಆಯಿತು. ಅದೇನು ಅಂತ ಕಾರಣ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ನಮ್ಮ ಮನವಿ ಏನಂತ ಹೇಳಿದ್ರೆ, ನಮ್ಮ ಯಾದವ ಸಂಘದಿಂದ ನಾವು ನಮ್ಮ ಪೂರ್ಣಿಮಾ ಶ್ರೀನಿವಾಸ್ ಅವರಿಗೆ ನೀವು ಸಚಿವ ಸ್ಥಾನವನ್ನು ನೀಡಲೇಬೇಕು. ನಮ್ಮ ಸಂಘವನ್ನು ನಾವು ಬಲಪಡಿಸಲಿಕ್ಕೆ ನಮಗೆ ಒಬ್ಬರೇ ಶಾಸಕಿ ಇರ್ತಕ್ಕಂಥವ್ರು, ದಯಮಾಡಿ ಅವರಿಗೆ ನೀವು ಕೂಡ ಅವರಿಗೊಂದು ಸಚಿವ ಸ್ಥಾನವನ್ನು ಕೊಟ್ಟು ನಮ್ಮ ಸಮಾಜಕ್ಕೆ ಒಂದು ಶಕ್ತಿಯಾಗಲಿ ಅಂತ ನೀವು ಮಾಡ್ತೀರಾ ಅಂತೇಳಿ ನಾನು ಒಂದು ವಿಶ್ವಾಸವನ್ನು ವ್ಯಕ್ತಪಡಿಸ್ತೇನೆ.
ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಜರ್ಮನಿ ತಂಡದ ವಿರುದ್ಧ ಭಾರತ ಹಾಕಿ ತಂಡ ಐತಿಹಾಸಿಕ ಗೆಲುವು ಸಾಧಿಸಿದೆ. ಭಾರತದ ಪುರುಷರ ಹಾಕಿ ತಂಡ ಜರ್ಮನಿ ವಿರುದ್ಧ ಐದು ನಾಲ್ಕು ಗೋಲುಗಳ ಅಂತರದಲ್ಲಿ ಗೆಲುವು ದಾಖಲಿಸುವ ಮೂಲಕ ಇತಿಹಾಸ ನಿರ್ಮಿಸಿದೆ. ಬರೋಬ್ಬರಿ ನಲವತ್ತೊಂದು ವರ್ಷಗಳ ಬಳಿಕ ಹಾಕಿಯಲ್ಲಿ ಭಾರತಕ್ಕೆ ಕಂಚಿನ ಪದಕ ಸಿಕ್ಕು ಗೆದ್ದು ಬೀಗಿದ್ದು ದೇಶದೆಲ್ಲೆಡೆ ಸಂಭ್ರಮ ವ್ಯಕ್ತವಾಗಿದೆ. ಪ್ರಧಾನಿ ನರೇಂದ್ರ ಮೋದಿ, ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ವಿವಿಧ ಪಕ್ಷಗಳ ನಾಯಕರು, ಸೆಲೆಬ್ರಿಟಿಗಳು ಪುರುಷರ ಹಾಕಿ ತಂಡವನ್ನು ಅಭಿನಂದಿಸಿದ್ದಾರೆ. ನಲವತ್ತೊಂಬತ್ತು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಮ್ಯೂನಿಚ್ನಲ್ಲಿ ನಡೆದಿದ್ದ ಒಲಿಂಪಿಕ್ಸ್ನಲ್ಲಿ ಭಾರತ ತಂಡ ಸೆಮಿಫೈನಲ್ನಲ್ಲಿ ಪಾಕಿಸ್ತಾನದ ವಿರುದ್ಧ ಎರಡು ಸೊನ್ನೆ ಗೋಲುಗಳ ಅಂತರದಿಂದ ಸೋಲು ಕಂಡಿತ್ತು. ಇದಾದ ಬಳಿಕ ಭಾರತ ತಂಡ ಸೆಮಿಫೈನಲ್ ಪ್ರವೇಶಿಸುವಲ್ಲಿ ವಿಫಲವಾಗಿತ್ತು. ಆದರೆ ನಲವತ್ತೊಂದು ವರ್ಷಗಳ ಹಿಂದೆ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮಾಸ್ಕೋದಲ್ಲಿ ನಡೆದ ಒಲಿಂಪಿಕ್ಸ್ನಲ್ಲಿ ಕೇವಲ ಆರು ತಂಡಗಳಿದ್ದ ಕಾರಣ ಸೆಮಿಫೈನಲ್ ಹಂತ ಇಲ್ಲದೆಯೇ ಫೈನಲ್ ಪ್ರವೇಶಿಸಿತ್ತು. ಜೊತೆಗೆ ಅಂದು ಚಿನ್ನಕ್ಕೆ ಕೊಳೊಡ್ಡಿತ್ತು.
ಇದೀಗ ಮತ್ತೊಮ್ಮೆ ಹೆಡ್ಲೈನ್ಸ್. ಅಗತ್ಯ ವಸ್ತುಗಳ ಬೆಲೆ ಏರಿಕೆಗೆ ವಿರೋಧ, ಸಂಸದ ಬಿವೈಆರ್ ಮನೆಗೆ ಮುತ್ತಿಗೆ ಹಾಕಲು ಯತ್ನ, ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಪೊಲೀಸ್ ವಶಕ್ಕೆ. ಸಂಪುಟ ಸೇರ್ಪಡೆ ಬೆನ್ನಲ್ಲೇ eshwarappa ಟೆಂಪಲ್ ರನ್, ಕುಟುಂಬ ಸಮೇತರಾಗಿ ತಾಯಿ ಚಾಮುಂಡೇಶ್ವರಿ ದರ್ಶನ, ಸುತ್ತೂರು ಶ್ರೀಗಳ ಆಶೀರ್ವಾದ ಪಡೆದ ಸಚಿವ. ಆಗುಂಬೆ ಘಾಟಿಯಲ್ಲಿ ತಪ್ಪಿದ ಭಾರೀ ದುರಂತ, ಏರ್ಪಿನ್ ಬೆಂಡ್ನಲ್ಲಿ ನಿಯಂತ್ರಣ ತಪ್ಪಿದ ಕ್ಯಾಂಟರ್, ಪ್ರಾಣಾಪಾಯದಿಂದ ಚಾಲಕ ಪಾರು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Kannada medium twenty four into seven. ಸಂಭವಿಸು ಸಮಸ್ತರ ನಡುವೆ.